ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಪರ್ಫೆಕ್ಟಾಗಿ ಬೆಣ್ಣೆಯಷ್ಟೇ ಮೃದುವಾಗಿರುವಂಥ ರಾಗಿ ಮುದ್ದೆ ಹೇಗೆ ಮಾಡೋದಂತ ನೋಡೋಣ. ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪೂರ್ತಿಯಾಗಿ ವಿಡಿಯೋನ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಪರ್ಫೆಕ್ಟಾಗಿ ಸಾಫ್ಟಾಗಿರುವಂಥ ರಾಗಿ ಮುದ್ದೆಯನ್ನು ಈಸಿಯಾಗಿ ನೀವು ಮಾಡ್ಕೊಳ್ಬೋದು. ಫಸ್ಟ್ ಟೈಮ್ ಮಾಡಿದೆ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಈಸಿಯಾಗಿ ನಾನಿಲ್ಲಿ ತೋರಿಸ್ತಾ ಇದ್ದೆ ನೋಡಿ. 1.5 ಗ್ಲಾಸ್ ಆಗುವಷ್ಟು ನೀರನ್ನು ತೆಗೆದಿಟ್ಕೊಂಡಿದ್ದೆ, 1 ಗ್ಲಾಸ್ ರಾಗಿ ಹಿಟ್ಟನ್ನು ತೆಗೆದಿಟ್ಕೊಂಡಿದ್ದೆ ನಾನೀಗ. ಈ ಅಳತೆಯಲ್ಲೇ ಮಾಡಿದರೆ ಪರ್ಫೆಕ್ಟಾಗಿ ಬರುತ್ತೆ, ಸ್ವಲ್ಪನೂ ಗಂಟಾಗಲ್ಲ, ಏನಿಲ್ಲ, ಈಸಿಯಾಗಿ ನೀವು ಮಾಡ್ಕೊಳ್ಬೋದು. ಈಗ ನೀರನ್ನು ನಾನೊಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೆ ನೋಡಿ. ನೀರನ್ನು ಹಾಕ್ಕೊಳ್ಳೋಣ. ನೀರು ಹಾಕಿದ ನಂತರ ನಾನು ಕಾಲು ಭಾಗ ಆಗುವಷ್ಟು ಹಿಟ್ಟನ್ನು ಹಾಕ್ಕೊಳ್ತೇನೆ. ಒಂದು ಗ್ಲಾಸಲ್ಲಿ ಕಾಲು ಭಾಗ ಆಗುವಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊಂಡು ಇದನ್ನು ಫಸ್ಟಿಗೆ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಕಲಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕ್ಕೊಳ್ತೇನೆ. ಚೆನ್ನಾಗಿ ಕಲಿಸ್ಕೊಳ್ಬೇಕು ತಣ್ಣೀರಲ್ಲಿ. ಕಲಸಿದ ನಂತರ ಒಲೆ ಮೇಲೆ ಇಟ್ಕೊಂಡು ಇದನ್ನು ಚೆನ್ನಾಗಿ ಮತ್ತೆ ತಿರುವಾಡ್ತಾ ಇರಬೇಕು. ಯಾಕಂದರೆ ನಾವು ಸೌಟಲ್ಲಿ ತಿರುವಾಡಲಿಲ್ಲ ಅಂದರೆ ಗಂಟಾಗತ್ತೆ. ಹಾಗಾಗಿ ಚೆನ್ನಾಗಿ ಇದನ್ನು ದಪ್ಪ ಆಗುವ ಹಾಗೆ ಅದನ್ನು ತಿರುವಾಡ್ತಿರ್ಬೇಕಾಗತ್ತೆ. ಇಲ್ಲಿ ಕೈ ಬಿಡಬಾರ್ದು. ಈಗ ನೋಡಿ, ರಾಗಿ ಹಿಟ್ಟು ಚೆನ್ನಾಗಿ ದಪ್ಪವಾಗಿದೆ ನೋಡಿ, ಇಷ್ಟು ದಪ್ಪ ಬಂದಿದೆ. ಈಗ ಉಳಿದಂಥ ರಾಗಿ ಹಿಟ್ಟನ್ನು ಹಾಕ್ಕೊಳ್ಳೋಣ. ಈಗ ಉಳಿದಿರುವ ರಾಗಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೆ ನಾನು. ಈ ರೀತಿ ನೀವು ಮಾಡಿಕೊಂಡ್ರೆ ಸ್ವಲ್ಪನೂ ಗಂಟಾಗಲ್ಲ, ಏನಿಲ್ಲ, ಪರ್ಫೆಕ್ಟ್ ಆಗಿರುವಂಥ ಮೃದುವಾಗಿ ಬೆಣ್ಣೆಯಷ್ಟೇ ಸಾಫ್ಟಾಗಿರುವಂಥ ರಾಗಿ ಮುದ್ದೆ ರೆಡಿಯಾಗುತ್ತೆ. ನೀವು ನಾಟಿ ಕೋಳಿ ಸಾರಲ್ಲಿ ಅಥವಾ ಒಂದು ವೇಳೆ ನೀವು ಬಸ್ಸಾರು, ಮೊಸಪ್ಪು ಸಾರು, ಸಾಂಬಾರು ಯಾವುದ್ರಲ್ಲಿ ಬೇಕಾದರೂ ರಾಗಿ ಮುದ್ದೆಯನ್ನು ತಿನ್ಬೋದು. ಸೂಪರಾಗಿ ಟೇಸ್ಟ್ ಕೊಡುತ್ತೆ ಈ ರೀತಿ ಮಾಡಿಕೊಂಡಾಗ. ಈಗ ಹಿಟ್ಟು ಹಾಕಿಬಿಟ್ಟು ಎಲ್ಲ ಕಡೆ ಅದನ್ನು ಸವರ್ಕೊಂಡು ಅದನ್ನು ಮುಚ್ಚಿ 1 ನಿಮಿಷ ಬೇಯಿಸ್ಕೊಂಡಿದ್ದೆ ನಾನು. ಆ ವಿಡಿಯೋ ಮಿಸ್ ಆಗಿದೆ. ಈಗ ನೋಡಿ, ಮೇಲ್ಗಡೆ ನೀರೆಲ್ಲ ಉಕ್ಕಿ ಬರ್ತಾ ಇರುವಾಗ ಸೌಟಲ್ಲಿ ಚೆನ್ನಾಗಿ ತಿರುವಾಡ್ಕೊಳ್ಬೇಕು. ಎಲ್ಲ ಕಡೆ ರಾಗಿ ಹಿಟ್ಟು ಚೆನ್ನಾಗಿ ಅದು ಹೊಂದ್ಕೊಳ್ಳುವ ಹಾಗೆ ಚೆನ್ನಾಗಿ ಈ ಮರದ ಸೌಟಲ್ಲಿ ನಾನು ತಿರುವಾಡ್ತಾ ಇದ್ದೆ. ನಾನಿಲ್ಲಿ ರಾಗಿ ಮಾಡುವ ಮುದ್ದೆ ಕೋಲಾಗಲಿ ಏನೂ ತಗೊಂಡಿಲ್ಲ, ಒಂದು ಮರದ ಸೌಟಲ್ಲಿನೇ ತಿರುವಾಡ್ತಾ ಇರುವುದು. ನೀವು ಈ ರೀತಿ ಒಂದು ಸೌಟಿದ್ದರೆ ಈ ಒಂದು ರಾಗಿ ಮುದ್ದೆಯನ್ನು ಈಸಿಯಾಗಿ ಪರ್ಫೆಕ್ಟಾಗಿಯೇ ಮಾಡ್ಕೊಳ್ಬೋದು. ಈಗ ಎಲ್ಲ ಕಡೆ ರಾಗಿ ಹಿಟ್ಟು ಚೆನ್ನಾಗಿ ಹೊಂದ್ಕೊಳ್ಳುವ ಹಾಗೆ ಅದನ್ನು ತಿರುವಾಡಿದ್ದಾಗಿದೆ. ಈಗ ಮತ್ತೆ ಇದನ್ನು 1 ನಿಮಿಷ ಮುಚ್ಚಿ ಬೇಯಿಸ್ಕೊಳ್ತೇನೆ ನಾನು. ಸಣ್ಣ ಉರಿ ಇಟ್ಟು ಬೇಯಿಸ್ಕೊಳ್ಬೇಕು, ಉರಿ ಜೋರು ಇರಬಾರ್ದು, ಸಣ್ಣ ಉರಿಯಲ್ಲಿನೇ ಇದನ್ನು ಬೇಯಿಸ್ಕೊಳ್ಬೇಕು. ಎಲ್ಲ ಕಡೆ ಹಿಟ್ಟು ಚೆನ್ನಾಗಿ ಬೆಂದಿದೆ. ಈಗ ರಾಗಿ ಹಿಟ್ಟಿನ ಕಲರ್ ಕೂಡ ಚೇಂಜ್ ಆಗಿದೆ ನೋಡಿ. ಈಗ ಸ್ವಲ್ಪ ತಣ್ಣೀರು ತೊಗೊಂಡು ಒಂದು ಪ್ಲೇಟನ್ನು ತೊಗೊಂಡಿದ್ದೆ, ನೀವು ಚಪಾತಿ ಮಣೆ ಇದ್ರೂ ಆಗುತ್ತೆ. ಈ ಗುಂಡು ಸೌಟಲ್ಲಿ ನಮಗೆ ಎಷ್ಟು ದೊಡ್ಡ ರಾಗಿ ಮುದ್ದೆ ಮಾಡಬೇಕನ್ಸುತ್ತೆ ಅಷ್ಟು ದೊಡ್ಡ ರಾಗಿ ಮುದ್ದೆಯನ್ನು ಮಾಡ್ಕೊಳ್ಬೋದು. ಈ ಗುಂಡು ಸೌಟಿಗೆ ಸ್ವಲ್ಪ ನೀರು ಹಚ್ಕೊಂಡ್ರೆ ಅದು ಗುಂಡಾಗಿ ನಮಗೆ ಆಕಾರದಲ್ಲಿನೇ ಬಂದುಬಿಡುತ್ತೆ. ಈಗ ಕೈಯಲ್ಲಿ ಸ್ವಲ್ಪ ನೀರನ್ನು ಹಚ್ಕೊಂಡು ಈ ರೀತಿ ಆಕಾರದಲ್ಲಿ ಮಾಡಿಕೊಂಡ್ರೆ ಸೂಪರಾಗಿ ಪರ್ಫೆಕ್ಟಾಗಿರುವಂಥ ರಾಗಿ ಮುದ್ದೆನೂ ರೆಡಿಯಾಗುತ್ತೆ ನೋಡಿ. ವಿಡಿಯೋವನ್ನು ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಹಾಗೆ ಈ ಒಂದು ವಿಡಿಯೋನ ಇನ್ನೊಬ್ಬರಿಗೂ ಶೇರ್ ಮಾಡಿ. ಯಾರಾದರೂ ಫಸ್ಟ್ ಟೈಮ್ ಮುದ್ದೆ ಮಾಡೋರಿದ್ದರೆ ಅವರಿಗೆ ತುಂಬ ಹೆಲ್ಪ್ ಆಗುತ್ತೆ. ಈಸಿಯಾಗಿಯೇ ರಾಗಿ ಮುದ್ದೆಯನ್ನು ಮಾಡ್ಕೊಳ್ಬೋದು. ನೋಡಿದ್ರಲ್ಲ ಎಷ್ಟು ಸೂಪರಾಗಿ ಪರ್ಫೆಕ್ಟ್ ಆಗಿರುವಂಥ ರಾಗಿ ಮುದ್ದೆನೂ ರೆಡಿಯಾಗಿದೆ ನೋಡಿ. Thank you.